ಇಂದು ಅನೇಕ ಜನರು ಹೊಂದಿಕೊಳ್ಳುವ ಕಡಿಮೆ ಹೂಡಿಕೆಯ ಆದಾಯ ಆಯ್ಕೆಗಳನ್ನು ಹುಡುಕುತ್ತಿದ್ದಾರೆ. Modicare ನಿಮ್ಮ ಮೊಬೈಲ್, ಸಮಯ ಮತ್ತು ಕಲಿಯುವ ಇಚ್ಛೆಯನ್ನು ಬಳಸಿಕೊಂಡು ಮನೆಯಿಂದಲೇ ವ್ಯವಹಾರವನ್ನು ಪ್ರಾರಂಭಿಸಲು ಒಂದು ನಿಜವಾದ ಮಾರ್ಗವನ್ನು ನೀಡುತ್ತದೆ. ಈ ಪ್ರಸ್ತುತಿಯಲ್ಲಿ ನಿಮ್ಮ Modicare ಪ್ರಯಾಣವನ್ನು ಸುಲಭವಾಗಿ ಮತ್ತು ಆತ್ಮವಿಶ್ವಾಸದಿಂದ ಪ್ರಾರಂಭಿಸಲು ನೀವು ಹಂತಗಳನ್ನು ಕಲಿಯುವಿರಿ. ನಿಮಗೆ ಅಂಗಡಿ, ಕಚೇರಿ ಅಥವಾ ದೊಡ್ಡ ಹೂಡಿಕೆಯ ಅಗತ್ಯವಿಲ್ಲ.
ನಿಮಗೆ ಕೇವಲ ಒಂದು ಸ್ಮಾರ್ಟ್ಫೋನ್, ಇಂಟರ್ನೆಟ್ ಸಂಪರ್ಕ, Modicare ಅಕೌಂಟ್ ನಂಬರ್ ಮತ್ತು ಮೂಲ ಉತ್ಪನ್ನ ಜ್ಞಾನದ ಅಗತ್ಯವಿದೆ. ನಿಮಗೆ ಪ್ರತಿದಿನ 1 ಅಥವಾ 2 ಗಂಟೆಗಳ ಕೇಂದ್ರೀಕೃತ ಸಮಯವೂ ಬೇಕಾಗುತ್ತದೆ.
ಇದು ಗೃಹಿಣಿಯರು, ವಿದ್ಯಾರ್ಥಿಗಳು, ಉದ್ಯೋಗಿಗಳು ಮತ್ತು ಹೆಚ್ಚುವರಿ ಆದಾಯವನ್ನು ಬಯಸುವ ಯಾರಿಗಾದರೂ ಸೂಕ್ತವಾಗಿದೆ. ಪ್ರಾರಂಭಿಸಲು ಅಸ್ತಿತ್ವದಲ್ಲಿರುವ Modicare ವಿತರಕರನ್ನು ಸಂಪರ್ಕಿಸಿ. ನಿಮ್ಮ ಆಧಾರ್, ಫೋನ್ ಸಂಖ್ಯೆ ಮತ್ತು ಮೂಲ ವಿವರಗಳನ್ನು ಬಳಸಿ ನೋಂದಾಯಿಸಿ. ನೋಂದಾಯಿಸಿದ ನಂತರ ನಿಮ್ಮ Modicare ಅಕೌಂಟ್ ನಂಬರ್ ನೀವು ಸ್ವೀಕರಿಸುತ್ತೀರಿ. ಸೇರಲು ಇದು ಉಚಿತ ಮತ್ತು ಹೊಂದಿಸಲು ಸರಳವಾಗಿದೆ. ಈ ಐಡಿ ನಿಮಗೆ ಉತ್ಪನ್ನಗಳು, ಆಫರ್ಗಳು ಮತ್ತು ನಿಮ್ಮ ಆದಾಯ ಡ್ಯಾಶ್ಬೋರ್ಡ್ಗೆ ಪ್ರವೇಶವನ್ನು ನೀಡುತ್ತದೆ. ಪ್ರಚಾರ ಮಾಡುವ ಮೊದಲು ಉತ್ಪನ್ನ ವಿಭಾಗಗಳು, ಪ್ರಯೋಜನಗಳು, ಬಳಕೆ, ಬೆಲೆ ಮತ್ತು ಪಿವಿ ಪಾಯಿಂಟ್ ಮೌಲ್ಯ ಬಗ್ಗೆ ತಿಳಿಯಿರಿ.
ನೀವು ಎಲ್ಲವನ್ನೂ ಒಂದೇ ದಿನದಲ್ಲಿ ಕಲಿಯಬೇಕಾಗಿಲ್ಲ. ಆರೋಗ್ಯ ಪೂರಕಗಳು, ವೈಯಕ್ತಿಕ ಆರೈಕೆ ಮತ್ತು ಗೃಹೋಪಯೋಗಿ ವಸ್ತುಗಳಂತಹ ನಿಮ್ಮ ಮನೆಯಲ್ಲಿ ನೀವು ಬಳಸುವ ಉತ್ಪನ್ನಗಳೊಂದಿಗೆ ಪ್ರಾರಂಭಿಸಿ.
ನೀವು ಉತ್ಪನ್ನಗಳನ್ನು ಬಳಸಿದಾಗ ಮತ್ತು ಅನುಭವಿಸಿದಾಗ ವ್ಯವಹಾರವು ಬೆಳೆಯುತ್ತದೆ. ಇದು ನಿಮಗೆ ಆತ್ಮವಿಶ್ವಾಸವನ್ನು ಬೆಳೆಸಲು ಮತ್ತು ಪ್ರಾಮಾಣಿಕ ಫಲಿತಾಂಶಗಳನ್ನು ಹಂಚಿಕೊಳ್ಳಲು ಸಹಾಯ ಮಾಡುತ್ತದೆ.
ಇದು ನೈಸರ್ಗಿಕವಾಗಿ ಶಿಫಾರಸು ಮಾಡಲು ಮತ್ತು ನಂಬಿಕೆಯನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ. Modicare ಒಂದು ಬಳಕೆ ಮತ್ತು ಹಂಚಿಕೆ ಮಾದರಿಯಾಗಿದೆ. ನೀವು WhatsApp status, Instagram reels, Facebook ಗ್ರೂಪ್ಗಳು ಅಥವಾ ಕಿರು ವಿಡಿಯೋಗಳ ಮೂಲಕ ಮನೆಯಿಂದಲೇ ಮಾಹಿತಿಯನ್ನು ಹಂಚಿಕೊಳ್ಳಬಹುದು.
ನಿಮಗೆ ತಿಳಿದಿರುವ ಜನರಿಂದ ಪ್ರಾರಂಭಿಸಿ ಮತ್ತು ನಿಧಾನವಾಗಿ ಆನ್ಲೈನ್ ಪ್ರೇಕ್ಷಕರಿಗೆ ವಿಸ್ತರಿಸಿ. ತಂಡ ನಿರ್ಮಾಣವು Modicare ಆದಾಯದ ಬೆನ್ನೆಲುಬು.
ಇತರರಿಗೆ ಹೇಗೆ ಬಳಸುವುದು ಮತ್ತು ಹಂಚಿಕೊಳ್ಳುವುದು, ನಿಮ್ಮ ತಂಡವನ್ನು ಬೆಂಬಲಿಸುವುದು ಮತ್ತು ಸಾಪ್ತಾಹಿಕ ತರಬೇತಿ ಅವಧಿಗಳಿಗೆ ಹಾಜರಾಗುವುದು ನಿಮ್ಮ ಗುರಿಯಾಗಿದೆ. ಪ್ರತಿಯೊಬ್ಬರೂ ಒಟ್ಟಿಗೆ ಬೆಳೆಯಲು ಸಹಾಯ ಮಾಡಿ. ನಿಮ್ಮ ತಂಡವು ಯಶಸ್ವಿಯಾದಾಗ ನೀವು ಯಶಸ್ವಿಯಾಗುತ್ತೀರಿ.
ಯಶಸ್ಸು ರಾತ್ರೋರಾತ್ರಿ ಬರುವುದಿಲ್ಲ. ದೈನಂದಿನ ಸಣ್ಣ ಕಾರ್ಯಗಳ ಮೇಲೆ ಗಮನ ಕೇಂದ್ರೀಕರಿಸಿ. ಪ್ರತಿದಿನ ಒಂದು ಹೊಸ ವಿಷಯವನ್ನು ಕಲಿಯುವುದು ಮತ್ತು ನಿಮ್ಮ ತಂಡಕ್ಕೆ ಸಹಾಯ ಮಾಡುವುದರ ಮೇಲೆ ಕೇಂದ್ರೀಕರಿಸಿ.
ಸಮಾಧಾನವಾಗಿರಿ ಮತ್ತು ಸ್ಥಿರವಾಗಿರಿ. ದೈನಂದಿನ ಸಣ್ಣ ಪ್ರಯತ್ನಗಳು ದೀರ್ಘಾವಧಿಯ ಆದಾಯವನ್ನು ಸೃಷ್ಟಿಸುತ್ತವೆ. ಮನೆಯಿಂದ ಮೋದಿಕೇರನ್ನು ಪ್ರಾರಂಭಿಸುವುದು ಸರಳ, ಹೊಂದಿಕೊಳ್ಳುವ ಮತ್ತು ಯಾರಿಗಾದರೂ ವಾಸ್ತವಿಕವಾಗಿದೆ.
ನಿಮಗೆ ಸರಿಯಾದ ಮನಸ್ಥಿತಿ, ಮೂಲ ಉತ್ಪನ್ನ ಜ್ಞಾನ ಮತ್ತು ದೈನಂದಿನ ಕ್ರಿಯೆಯ ಅಗತ್ಯವಿದೆ. ನೀವು ಜನರಿಗೆ ಸಹಾಯ ಮಾಡುವ ಬಯಕೆಯನ್ನು ಹೊಂದಿರಬೇಕು. ನಿಮ್ಮ ಮನೆಯು ನಿಮ್ಮ ಕರ್ಮಕ್ಷೇತ್ರವಾಗಬಹುದು ಮತ್ತು ನಿಮ್ಮ ಆರ್ಥಿಕ ಸ್ವಾತಂತ್ರ್ಯಕ್ಕೆ ದಾರಿಯಾಗಬಹುದು.
ನೀವು ಮನೆಯಿಂದಲೇ ಮೊಬೈಲ್ ಮೂಲಕ ಕೆಲಸ ಮಾಡಿ ನಿಮ್ಮ ಭವಿಷ್ಯವನ್ನು ಬದಲಿಸಬಹುದು. ಡೈರೆಕ್ಟ್ ಸೆಲ್ಲಿಂಗ್ ಉದ್ಯಮದಲ್ಲಿ ನಿಮ್ಮ ಯಶಸ್ಸಿಗೆ ಈ ಚಾನೆಲ್ ಕೈ ಹಿಡಿದು ಮಾರ್ಗದರ್ಶನ ನೀಡುತ್ತದೆ.